ಈ ತುಳುನಾಡಿನ ಸೃಷ್ಟಿ ನನ್ನಿಂದಲೇ, ನಾನೇ ಪರಶುರಾಮ. ನಮಸ್ತೆ ಫ್ರೆಂಡ್ಸ್, ಒಂದು ಕಿರು ಪ್ರಹಸನ ಇದು. Samatha Mahila Balaga ಮಂಗಳೂರು. ವಿಷ್ಣುವಿನ ದಶಾವತಾರ ಕಿರುಪ್ರಹಸನ ವಿಶ್ವರೂಪ ದರ್ಶನ. ಪಾತ್ರವರ್ಗದಲ್ಲಿ ಚತುರ್ಮುಖ ಬ್ರಹ್ಮನಾಗಿ ಕುಸುಮ್, ಮಹಾವಿಷ್ಣುವಾಗಿ ಪೂರ್ಣಿಮಾ ಶಾಸ್ತ್ರಿ, ಪರಶಿವನಾಗಿ ಶೀಲಾ ಜಯಪ್ರಕಾಶ್, ಕೃಷ್ಣ ಅರುಣಾಯಸ್, ಅರ್ಜುನ ರೂಪಾಶಾಸ್ತ್ರಿ, ಮತ್ಸ್ಯ ಸುಮಪ್ರಸಾದ್, ಕೂರ್ಮ ರೇಖಾ, ವರಾಹ ಮತ್ತೇಶ ಗ್ರಿತಾಯ, ನರಸಿಂಹ ಲತಾ ನಾಗರಾಜ್, ವಾಮನ ಸವಿತಾ ಐತಾಳ್, ಪರಶುರಾಮ Sanjana bhat, ರಾಮ ಕಾಂಚನ, ಕೃಷ್ಣನಾಗಿ ರೂಪಾ, ಬುದ್ಧನಾಗಿ ಪುಷ್ಪಾ ಶ್ರೀನಿವಾಸ್, ಕಲ್ಕಿಯಾಗಿ ಸುಮಂಗಲ. ಯೋಜನೆ ಯೋಚನೆ ಪರಿಕಲ್ಪನೆ ನಿರ್ಮಾಣ ನಿರ್ದೇಶನ ಸುಧಾ ವಿ ರಾವ್. ಸಹಕಾರ ಅನೇಕ ಕೈಗಳು ಬಾಯಿಗಳು ಅಂದರೆ ಜಾಗಟೆ ಶಂಖದಲ್ಲಿ. ವಸ್ತ್ರವಿನ್ಯಾಸ ಲಲಿತಕಲಾ ಆರ್ಟ್ಸ್. ಬನ್ನಿ ಈಗ ವಿಶ್ವರೂಪ ದರ್ಶನ.
ಹಾ, ಇದೇನಿದು? ಎಲ್ಲಿ ನೋಡಿದರೂ ಸಾವು, ನೋವು, ಕಷ್ಟ, ನಷ್ಟ. ಇದನ್ನು ನೋಡಲಾರೆ ಕೃಷ್ಣ, ಮಾಧವ, ಇದನ್ನು ನೋಡಲಾರೆ, ನೋಡಲಾರೆ.
ಪಾರ್ಥ, ಏನನ್ನು ಚಿಂತಿಸುತ್ತಾ ಇರುವೆ? ನೋಡು, ಈಗ ನಿನ್ನ ಪಕ್ಷವನ್ನು ನೋಡು. ಜ್ಯೇಷ್ಠ ಭ್ರಾತೃ ಯುಧಿಷ್ಠಿರ, ಭ್ರಾತೃ ಭೀಮ, ನಿನ್ನ ಅನುಜರನ್ನು ನೋಡು, ನಿನ್ನ ಬಂಧು ಬಾಂಧವರನ್ನು ನೋಡು ಪಾರ್ಥ. ಇದರಲ್ಲಿ ಅನೇಕರದ್ದು ಮೃತ್ಯುವಾಗುವುದು ಈ ಯುದ್ಧದಲ್ಲಿ. ಇದನ್ನು ನೋಡಿದ ನಿನ್ನ ಹೃದಯ ದುರ್ಬಲವಾಗುವುದಿಲ್ಲವೇ? ಹೀಗೂ ಯೋಚಿಸಿ ನೋಡು. ಅನುಜ ದುರ್ಯೋಧನ ದೋಷವೇನು? ದುಶ್ಯಾಸನ ಪಾಂಚಾಲಿಯ ವಸ್ತ್ರವನ್ನು ಎಳೆದು ಅವಮಾನವನ್ನು ಮಾಡಿದ್ದೇ ಹೌದಾದರೆ ನೀನು ಕೂಡ ಮಾಡಿದ್ದು ಏನು? ನಿನ್ನ ಅಗ್ರಜನ ಆದೇಶವನ್ನು ಕೇಳಿ ಆಕೆಯನ್ನು ಅಪಮಾನ ಆಗಲು ಬಿಟ್ಟಿರುವೆಯಲ್ಲ, ಇದು ಅಪರಾಧವಾಗಲಿಲ್ಲವೇ ಪಾರ್ಥ? ಹಾಗಾದರೆ ಯಾವುದು ಸರಿ, ಯಾವುದು ತಪ್ಪು? ನಿನಗೆ ನಿನ್ನ ಪಕ್ಷದಲ್ಲಿ ಧರ್ಮ ಕಾಣಿಸುತ್ತಾ ಇದೆಯೇ ಪಾರ್ಥ?
ಸತ್ಯವನ್ನೇ ಹೇಳುತ್ತೇನೆ ಮಾಧವ. ನನಗೆ ಎರಡು ಪಕ್ಷಗಳ ಧರ್ಮವೂ ಕಾಣುತ್ತಿರುವುದು, ಅಧರ್ಮವೂ ಕಾಣುತ್ತಿರುವುದು. ನನ್ನ ಅಂಗಾಂಗಗಳು ಕಂಪಿಸುತ್ತಾ ಇವೆ. ನನ್ನಲ್ಲಿ ಶಕ್ತಿಯು ನಶಿಸಿ ಹೋಗುತ್ತಾ ಇದೆ ಕೃಷ್ಣ. ನೋಡು ನೋಡು, ನನ್ನ ಗಾಂಡೀವಿ ಜಾರಿ ಹೋಗುತ್ತಾ ಇದೆ. ಎಲ್ಲವೂ ಭಯಾನಕವಾಗಿ ಕಾಣಿಸುತ್ತಿದೆ, ಎಲ್ಲವೂ ವಿನಾಶವಾಗಿ ಕಾಣುತ್ತಿದೆ ಕೃಷ್ಣ.
ಏನು ವಿನಾಶವೇ, ವಿಧ್ವಂಸವೇ ನವ ನಿರ್ಮಾಣಕ್ಕೆ ಕಾರಣವಾಗಿದೆ ಪಾರ್ಥ. ಮರದ ಒಂದು ಶಾಖೆಯನ್ನು ಕತ್ತರಿಸಿದರೆ ಎರಡು ಶಾಖೆಗಳು ಜನ್ಮ ತಾಳುತ್ತದೆ. ವಿಧ್ವಂಸದಿಂದ ಅದು ಹೇಗೆ ಭಯಭೀತನಾಗಿರುವೆ? ನಾಳೆ ಮತ್ತೆ ನವ ನಿರ್ಮಾಣ ಎನ್ನುವುದನ್ನು ಮರೆಯದಿರು ಪಾರ್ಥ. ಈ ಸತ್ಯವನ್ನು ತಿಳಿ, ಶಸ್ತ್ರವನ್ನು ಎತ್ತಿಕೋ, ಯುದ್ಧವನ್ನು ಮಾಡು. ಎತ್ತಿಕೋ ಶಸ್ತ್ರವನ್ನು, ಎತ್ತಿಕೋ ಪಾರ್ಥ.
ನಾನು ಹೇಗೆ ಶಸ್ತ್ರವನ್ನು ಎತ್ತಿಕೊಳ್ಳಲಿ ಮಾಧವ? ಇಲ್ಲಿ ಎಲ್ಲರೂ ನನ್ನವರೇ, ಅವರನ್ನು ಹೇಗೆ ವಧೆ ಮಾಡಲಿ ಹೇಳು? ಇವರನ್ನು ವಧೆ ಮಾಡುವುದರಿಂದ ಸ್ವರ್ಗ ಪ್ರಾಪ್ತಿಯಾದರೂ ಅದು ವ್ಯರ್ಥವೇ ಮಾಧವ. ತನ್ನ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಮಹಿಳೆಯರು ವಿಧವೆಯರಾಗುವರು, ಲಕ್ಷಾಂತರ ಲಕ್ಷಾಂತರ ಮಕ್ಕಳು ಅನಾಥರಾಗುವರು. ನನ್ನ ಸೈನಿಕರು ನಾಶವಾಗುವುದರ ಜೊತೆಗೆ ಸಮಾಜದ ನಿಯಮಗಳೂ ನಾಶವಾಗುವುದು. ಎಲ್ಲವೂ ನಾಶವಾಗುವುದು ಮಾಧವ, ಎಲ್ಲವೂ ನಾಶವಾಗುವುದು.
<laughs> ಬುದ್ಧಿವಂತ ವ್ಯಕ್ತಿಯ ಹಾಗೆ ತರ್ಕ ಮಾಡುತ್ತಾ ಇರುವೆ. ನಾಶವಾಗುವುದೇ ಯಾವುದು? ಮೂರ್ಖನಂತೆ ಮಾತನಾಡಬೇಡ ಪಾರ್ಥ. ವೃಕ್ಷದ ಎಲೆಗಳು ಬಿದ್ದು ನಾಶವಾಗಿ ಹೊಸ ಎಲೆಗಳು ಹುಟ್ಟಿಕೊಳ್ಳುತ್ತವೆ. ಅದನ್ನು ಆನಂದ ಎನ್ನುವುದು ಅಥವಾ ದುಃಖ ಎಂದು ಪರಿಗಣಿಸುವುದು? ಮನುಷ್ಯನ ಜನ್ಮ ಈ ಜಗತ್ತಿಗಾಗಿ, ಈ ಇಡೀ ವಿಶ್ವವೇ ಸೃಷ್ಟಿಗಾಗಿ, ಈ ಸಂಪೂರ್ಣ ಸೃಷ್ಟಿ ಪರಮಾತ್ಮನಿಗಾಗಿ. ಯಾರು ಈ ಸತ್ಯವನ್ನು ಅರಿಯುತ್ತಾರೋ ಅವರಿಗೆ ಧರ್ಮದ ಮಾರ್ಗ ಸ್ಪಷ್ಟವಾಗಿ ಕಾಣುತ್ತದೆ. ಹಳೆಯ ವ್ಯವಸ್ಥೆಗಳು ನಾಶವಾಗಿ ಹೊಸ ವ್ಯವಸ್ಥೆಗಳು ಹುಟ್ಟುವುದು. ಹಾಗೆಯೇ ಈ ಯುದ್ಧದ ನಂತರ ಈ ಜಗತ್ತು ಸ್ವಚ್ಛವಾಗುವುದು, ಶುಭ್ರವಾಗುವುದು ಪಾರ್ಥ. ಪಾರ್ಥ, ಮೋಹವನ್ನು ತೊರೆದು ಯುದ್ಧಕ್ಕೆ ಸಿದ್ಧನಾಗು, ಯುದ್ಧಕ್ಕೆ ಸಿದ್ಧನಾಗು.
ನಿಮ್ಮ ಮಾತುಗಳೇನೋ ಸರಿ ಕೃಷ್ಣ, ಆದರೆ ಅದನ್ನು ಪಾಲಿಸುವ ಮನಸ್ಥಿತಿ ಈಗ ನನ್ನಲ್ಲಿ ಇಲ್ಲ. ನಾನು ದ್ವಂದ್ವದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದೇನೆ. ನನ್ನನ್ನು ಇದರಿಂದ ಪಾರು ಮಾಡು ಕೃಷ್ಣ, ನನಗೆ ಸಹಾಯ ಮಾಡು ಮಾಧವ.
ಎದ್ದೇಳು ಪಾರ್ಥ, ಹೇಳುವುದನ್ನು ಗಮನವಿಟ್ಟು ಕೇಳು. ಈ ಜಗತ್ತಿನ ವಾಸ್ತವಿಕತೆಯನ್ನು ತಿಳಿದುಕೋ. ಈ ಜಗತ್ತು ಎಂದರೇನು ಗೊತ್ತಿದೆಯೇ ನಿನಗೆ? ಮಾನವರು, ದಾನವರು, ಪಶು ಪಕ್ಷಿಗಳು, ಜಂತುಗಳು, ಕೀಟಗಳು, ಸಕಲ ಚರಾಚರಗಳು ಹುಟ್ಟುವುದು ಹೇಗೆ, ಸಾಯುವುದು ಹೇಗೆ ಎಂದು ಯೋಚನೆ ಮಾಡು. ಈ ಜೀವಿಗಳೆಲ್ಲ ಯಾವ ಪದಾರ್ಥಗಳಿಂದ ಮಾಡಲ್ಪಡುತ್ತದೆ? ಇದರ ಅಂತ್ಯ ಹೇಗಾಗುತ್ತದೆ? ಮೃತ್ಯುವಿನ ನಂತರದಲ್ಲಿ ಏನಾಗುತ್ತದೆ? ಈ ರಹಸ್ಯದ ಬಗ್ಗೆ ಒಮ್ಮೆ ಆಲೋಚಿಸಿ ನೋಡು.
ಮಾಧವ, ನಾನು ಏನನ್ನು ಹೇಳಲಿ? ಏನನ್ನೂ ಹೇಳುವ ಶಕ್ತಿಯನ್ನು ನಾನು ಕಳೆದುಕೊಂಡಿರುವೆ ಕೃಷ್ಣ.
ಮನುಷ್ಯನ ದೇಹ ಪಂಚಭೂತಗಳಿಂದ ನಿರ್ಮಿತವಾದರೂ ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಹಾಗೂ ಭೌತಿಕ ಚಟುವಟಿಕೆಗಳು ಕಾರ್ಯನಿರ್ವಹಿಸಬೇಕಾದರೆ ಶಕ್ತಿಯ ಅವಶ್ಯಕತೆ ಇರುತ್ತದೆ. ಆ ಶಕ್ತಿಯೇ ಚೈತನ್ಯ ಸ್ವರೂಪ.
ಕೃಷ್ಣ, ಹಾಗಾದರೆ ಮನುಷ್ಯನೇ ಚೈತನ್ಯ ಸ್ವರೂಪಿಯೇ?
ಮನುಷ್ಯನ ವರ್ತನೆ, ಸ್ವಭಾವ, ವಿವೇಕ ಒಂದೇ ಆಗಿರುತ್ತದೆ ಪಾರ್ಥ. ಪ್ರತಿಯೊಬ್ಬ ಮನುಷ್ಯನ ಸ್ವಭಾವದಲ್ಲಿಯೂ ವಿವಿಧತೆ ಸಹಜ ತಾನೆ. ಪ್ರತಿಯೊಂದೂ ಗೋಚರ ಅಗೋಚರವೇ ಆಗಿದೆ. ಅದಕ್ಕೆ ಕಾರಣ ಸೃಷ್ಟಿಯ ಮೂರು ಗುಣಗಳು: ತಮಸ್ಸು, ರಜಸ್ಸು ಹಾಗೂ ಸತ್ವ.
ಈ ಮೂರು ಗುಣಗಳ ಅರ್ಥವೇನು ಮಾಧವ?
ತಮಸ್ಸುವಿನ ಅರ್ಥ ಅಂಧಕಾರವಾಗಿದೆ. ಒಳ್ಳೆಯದು ಕೆಟ್ಟದರ ಪರಿಜ್ಞಾನವಿಲ್ಲದೆ ಅಜ್ಞಾನಿಯಾಗಿ ಪಶು ಪಕ್ಷಿಗಳಂತೆ ವರ್ತಿಸುತ್ತಾನೆ. ತತ್ವದ ಅರ್ಥ ಜ್ಞಾನದ ಬೆಳಕು. ಕಾಲ ಕಾಲಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯು ಧರ್ಮ ಪರಂಪರೆಯ ಬಗ್ಗೆ ತಿಳಿದುಕೊಂಡು ವ್ಯವಹಾರ ಮಾಡುವನೋ ಅವನ ಜೀವನ ಸಾತ್ವಿಕ ಎನ್ನಲಾಗುತ್ತದೆ. ಈ ಇಬ್ಬರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಇರುತ್ತಾನೆ. ಅವನ ಬಳಿ ಜ್ಞಾನವಿರುತ್ತದೆ. ಆದರೆ ಶರೀರ ಹಾಗೂ ಮನಸ್ಸಿನ ಇಚ್ಛೆಗೆ ಒಳಗಾಗಿ ಬಂಧನಕ್ಕೊಳಗಾಗುತ್ತಾನೆ. ಅಂತಹ ಮನಸ್ಸು ರಜಸ್ಸು. ಅಹಂಕಾರದ ಮನಸ್ಸಿನೊಂದಿಗೆ ಜೀವನ ಮಾಡುತ್ತಾನೆ. ತಮಸ್ಸು, ರಜಸ್ಸು, ಸತ್ವ ಗುಣಗಳು ಹೆಚ್ಚು ಕಡಿಮೆ ಪ್ರಮಾಣದ ಸಂಯೋಜನೆಯಿಂದಲೇ ಮನುಷ್ಯನ ಸ್ವಭಾವ ನಿರ್ಮಾಣವಾಗುತ್ತದೆ. ಎದುರು ನೋಡು ಪಾರ್ಥ, ಈ ಎಲ್ಲದರಲ್ಲಿಯೂ ನಿನಗೆ ಯಾವ ಗುಣಗಳು ಕಾಣಿಸುತ್ತಾ ಇವೆ ನೋಡಿ. ಸರಿಯಾಗಿ.
ಕೆಲವರಿಗೆ ಧರ್ಮದ ಗುಣಗಳಿವೆ, ಆದರೆ ಪಾಲಿಸುವುದಿಲ್ಲ.
ಕೆಲವರಿಗೆ ಅಹಂಕಾರವಿದೆ, ಅದನ್ನೂ ಅವರು ಬಿಡುವುದಿಲ್ಲ. ನಾನೇ ಶ್ರೇಷ್ಠ ಎಂದುಕೊಳ್ಳುತ್ತಾರೆ. ಒಬ್ಬೊಬ್ಬರ ಗುಣಗಳೂ ವಿಭಿನ್ನವಾಗಿದೆ. ಮಾಧವ, ನನಗೆ ಒಂದೂ ಅರ್ಥವಾಗುವುದಿಲ್ಲವಲ್ಲ ದೇವಾ, ಏನಿದು?
ಪಾರ್ಥ, ಕರ್ಮಯೋಗ ಬ್ರಹ್ಮವಿದ್ಯೆಯ ಎರಡನೇ ಚರಣವಿದ್ದಂತೆ. ಪರಮಾತ್ಮನಲ್ಲಿ ನಿನ್ನ ಬುದ್ಧಿಯನ್ನು ಸ್ಥಿರವಾಗಿಸು, ಸ್ವಯಂ ನಿತ್ಯ ಬಂಧನದಿಂದ ಮುಕ್ತನಾಗು ಹಾಗೂ ಯಾವ ಫಲಾಪೇಕ್ಷೆ ಇಲ್ಲದೆ ತ್ಯಾಗ ಕರ್ಮವನ್ನು ಮಾಡುತ್ತಿರು.
ನನ್ನ ಬುದ್ಧಿಯನ್ನು ಸ್ಥಿರವಾಗಿಸಿ ಕರ್ಮಯೋಗಿ ಆಗುವುದಕ್ಕೆ ಯಾವ ಮಾರ್ಗವಿದೆ ಮಾಧವ?
ಪಾರ್ಥ, ಪರಮಾತ್ಮನ ಸ್ಮರಣೆ ಮಾಡುವುದರಿಂದ ಮನುಷ್ಯನ ಹೃದಯದಲ್ಲಿ ಸಮರ್ಪಣೆಯ ಭಾವ ಉತ್ಪನ್ನವಾಗುತ್ತದೆ. ಆ ಭಾವವನ್ನು ಭಕ್ತಿ ಎನ್ನುತ್ತಾರೆ. ಇದರಿಂದ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಜ್ಞಾನದಿಂದ ಪರಮಾತ್ಮನ ದರ್ಶನವಾಗುತ್ತದೆ. ಯಾರಿಗೆ ಪರಮಾತ್ಮನ ದರ್ಶನವಾಗುವುದೋ ವಾಸ್ತವವಾಗಿ ಆತನೇ ಮೋಕ್ಷವನ್ನು ಪಡೆಯುತ್ತಾನೆ. ಎಲ್ಲ ಆತ್ಮಗಳ ಅಂತಿಮ ಗುರಿಯೇ ಮೋಕ್ಷವೇ ಆಗಿರುತ್ತದೆ.
ಹಾಗಾದರೆ ಮಾಧವ, ನಾನು ನಿನ್ನಲ್ಲಿಯೇ ಸಮರ್ಪಣೆ ಹೊಂದಿದರೆ ಆಗುವುದಿಲ್ಲವೇ ಕೃಷ್ಣ?
ಹೌದು ಪಾರ್ಥ, ಸಕಲ ಜಗತ್ತನ್ನೇ ತ್ಯಜಿಸಿ ನನ್ನಲ್ಲಿ ಶರಣಾಗು. ನಾನೇ ಜಗತ್ತು, ನಾನೇ ವಿಶ್ವದ ಪ್ರತಿ ಕಣವು, ನಾನೇ ಸೂರ್ಯ, ನಾನೇ ಚಂದ್ರ, ನಾನೇ ಬೆಳಗುವ ನಕ್ಷತ್ರ, ನಾನೇ ಚಲಿಸುವ ಗ್ರಹಗಳು, ನಾನೇ ಆತ್ಮ, ನಾನೇ ಪರಮಾತ್ಮ. ಸೂರ್ಯನಿಗಿಂತ ಹೆಚ್ಚು ಪುರಾತನನು ನಾನು. ನಾನೇ ಸ್ವರ್ಗ, ನಾನೇ ನರಕ, ನಾನೇ ಸರ್ವಶಕ್ತಿ. ನಾನು ನೀನೇ ಆಗಿದ್ದೇನೆ ಪಾರ್ಥ.
ಅದು ಹೇಗೆ ಸಂಭವ ಮಾಧವ? ನಿಮ್ಮ ಜನ್ಮವನ್ನು ಎಲ್ಲರೂ ನೋಡಿದ್ದಾರೆ. ನಿಮ್ಮ ಮಾತೆ ಈಗಲೂ ಜೀವಿತವಾಗಿದ್ದಾರೆ. ಆದರೆ ನೀವು ಪುರಾತನ ಹಾಗೂ ಅವಿನಾಶಿ ಹೇಗೆ ಆಗಲು ಸಾಧ್ಯ ಕೃಷ್ಣ?
ಅರ್ಜುನ, ನೀನು ನನ್ನ ಶರೀರವನ್ನು ಮಾತ್ರ ನೋಡುತ್ತಿರುವೆ. ನಾನು ಆತ್ಮದ ಬಗ್ಗೆ ಹೇಳುತ್ತಾ ಇರುವುದು. ಅಣು, ರೇಣು, ತೃಣ, ಕಾಷ್ಟ ಎಲ್ಲದರಲ್ಲಿಯೂ ನಾನೇ ಇದ್ದೇನೆ ಪಾರ್ಥ. ನಾನು ಅನೇಕ ಜನ್ಮವನ್ನು ಎತ್ತಿರುವೆ, ಅನೇಕ ಅವತಾರಗಳನ್ನು ಧರಿಸಿರುವೆ. ಇನ್ನು ಮುಂದೆಯೂ ಮತ್ತೆ ಮತ್ತೆ ಜನ್ಮ ತಾಳುತ್ತೇನೆ.
ಹಾಗಾದರೆ ಮಾಧವ, ನಿಮ್ಮ ರೂಪ ಹೇಗಿದೆ? ಆ ರೂಪವನ್ನು ನಾನು ನೋಡಬಹುದೇ? ನೀವೇ ಹೇಳಿದ್ದೀರಿ, ಎಲ್ಲೆಲ್ಲಿಯೂ ನೀವೇ ಇದ್ದೀರಿ, ಪ್ರತಿ ಕಣ ಕಣದಲ್ಲೂ ನೀವೇ ಇದ್ದೀರಿ ಎಂದು. ನಾನು ನಿಮ್ಮ ವಾಸ್ತವ ರೂಪದ ದರ್ಶನ ನೋಡಲು ಬಯಸುತ್ತೇನೆ ಅಚ್ಯುತ. ನಿಮ್ಮ ಜ್ಞಾನ, ಶಕ್ತಿ, ಐಶ್ವರ್ಯ ನೋಡ ಬಯಸುತ್ತೇನೆ ಗೋವಿಂದ. ನನಗೆ ದರ್ಶನ ನೀಡು ತಂದೆಯೇ, ದರ್ಶನ ನೀಡು. ಕರುಣಿಸು ಮಾಧವ, ಅಚ್ಯುತ, ಕೃಷ್ಣ, ಮುರಳಿ, ಗೋವಿಂದ, ಕರುಣಿಸು, ಕರುಣಿಸು.
ನೋಡು ಪಾರ್ಥ, ನೋಡು, ನನ್ನ ನಿಜವಾದ ರೂಪವನ್ನು ನೋಡು.
ಯಾವಾಗ ಧರ್ಮದ ಅವನತಿಯಾಗುತ್ತದೋ ಆಗ ಧರ್ಮದ ಉನ್ನತಿಗಾಗಿ ನಾನು ಮತ್ತೆ ಮತ್ತೆ ಜನ್ಮ ತಾಳುತ್ತೇನೆ. ಇದು ಪ್ರತಿ ಯುಗದಲ್ಲಿಯೂ ನಡೆಯುತ್ತದೆ. ನಾನೇ ಅವಿನಾಶಿ, ನಾನೇ ಪರಮಾತ್ಮನು ಹಾಗೂ ಎಲ್ಲ ಅವತಾರವೂ ನಾನೇ ಆಗಿದ್ದೆ.
ನಾನೇ ಬ್ರಹ್ಮ, ನಾನೇ ವಿಷ್ಣು, ನಾನೇ ಮಹೇಶ್ವರನು, ನಾನೇ ಸರಸ್ವತಿ, ನಾನೇ ಕಾಳಿ, ನಾನೇ ಲಕ್ಷ್ಮಿಯೂ ಕೂಡ. ನಾನು ಪುರುಷನೂ ಅಲ್ಲ, ಸ್ತ್ರೀಯೂ ಅಲ್ಲ, ಹಾಗೆಂದು ನಾನು ನಪುಂಸಕನೂ ಅಲ್ಲ. ನಾನು ಶರೀರವೂ ಅಲ್ಲ, ಶರೀರದ ಅಂಗಾಂಗವೂ ಅಲ್ಲ. ನಾನೇ ಜ್ಞಾನ, ನಾನೇ ಸೃಷ್ಟಿಯು, ನಾನೇ ಪರಬ್ರಹ್ಮನು, ನಾನೇ ಸಮಸ್ತವೂ ಆಗಿರುವೆ.